ಹೇಳಿ ಸರ್, ಏನ್ ಬೇಕು ಹೇಳಿ, ಏನ್ ಬೇಕು ಹೇಳಿ.
ಸರ್ ಕೊಟ್ಟಿದ್ದೀವಿ ಇದನ್ನೆಲ್ಲ, ಇನ್ನೇನ್ ಕೊಡ್ಲಿ ಹೇಳಿ?
ಹೇಳಿದ್ದೀವಲ್ಲ, ಇನ್ನೇನ್ ಬೇಕು ಹೇಳಿ ಸರ್, ಇನ್ನೇನ್ ಬೇಕು ಹೇಳಿ
ಬಲೆ ಇನ್ನೇನ್ ಕೊಡ್ತೀರಾ? ಆಯ್ತಲ್ಲ, ಅಷ್ಟೇ ಮಾಡಿ ಅವನು.
ಸರ್. ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ. SP ಆಫೀಸಲ್ಲೇ, SP office ಒಳಗಡೆನೆ ಹೊಡೆದಿದ್ದಾರೆ. ಆ ಹೊಡೆದಿರೋದು ಕೂಡ ಇನ್ನ ಬೇಕಾದ್ರೆ ನೀವು ಹೋಗಿ ನೋಡ್ಬೋದು. ಆ ರಕ್ತ ಹಂಗೆ ಇದೆ, ಇನ್ನ ಅದು ಎನ್ಕ್ವೈರಿ ನಡೀತಾ ಇದೆ. ಪೊಲೀಸವ್ರ ಮೇಲೆ ನಂಬಿಕೆ ಇದೆ ನಮಗೆ. ಆದಷ್ಟು ಇವತ್ತು ಬೆಳಿಗ್ಗೆನೂ ನಾವು ಅಡಿಷನಲ್ SP ಹತ್ರ ಹೋಗಿ ಮಾತಾಡ್ಕೊ ಬಂದ್ವಿ. ಸಾಹೇಬ್ರು ನಿಮ್ಗೆ ಆದಷ್ಟು ಎಲ್ಲಾನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎನ್ಕ್ವೈರಿ ಆಗ್ಲಿ ಸರ್. ಈಗ ಸದ್ಯಕ್ಕೆ ನಾವು ಯಾವುದೇ ತರನಾದ ಯಾವುದೇ ನಾವು ಗಲಾಟೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಯಾವುದೂ ಇಲ್ಲ. ನಾವೆರಡು ದಿನ ಕಾಯ್ತೀವಿ. ಪೊಲೀಸವ್ರ ಮೇಲೆ ನಂಬಿಕೆ ಇದೆ, 2 ದಿನ ಕಾಯ್ತೀವಿ. ಅವ್ರು ಅದೇನು ಆ್ಯಕ್ಷನ್ ತಗೋತಾರೆ ಅದ್ರ ಮೇಲೆ ನಮ್ಮ ಮುಂದಿನ ನಿರ್ಧಾರ ಸರ್. ಆದರೆ ಯಾವುದೇ ಕಾರಣಕ್ಕೂ ಈ ಕೇಸ್ನ ನಾವು ಇಲ್ಲಿಗೆ ಬಿಡೋದೇ ಇಲ್ಲ.
ಬಿಡಲ್ಲ. ಅವ್ರ ಅಪ್ಪ ಅಮ್ಮನ್ನೆಲ್ಲ ಕರೆಸ್ಲೇಬೇಕು.
ಅವ್ರ ಅಪ್ಪ ಅಮ್ಮ ಅಲ್ಲ, ಅವ್ರ ಇಡೀ
ಯಾಕಂದ್ರೆ ಅವ್ರ
ಅಪ್ಪ ಅಮ್ಮ
ವಂಶನೇ ಬರಲಿ,
ಅಪ್ಪ ಅಮ್ಮ ತಂಗಿ
ತಂಗಿ ತಂಗಿ
ಅದೆಷ್ಟೇ ದುಡ್ಡು ಖರ್ಚಾಗ್ಲಿ ನಾವೇ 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 ಲಾಯರ್ ಇಟ್ಟು ಈ ಕೇಸ್ ನಡೆಸ್ತೀವಿ ಸರ್.
ತುಂಬಾ ಪ್ರೊವೋಕ್ ಮಾಡೋರು. ಎಷ್ಟು ಸಲ ಹೇಳಿ, ನಾನು ಹೋದ್ ಸಲ ಬಂದು 3 ತಿಂಗಳಿಂದನೂ ಕೂಡ ಬಂದು
ಆಗ್ಲಿ,
ಮೇಡಮ್, ನೀವು ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಅವ್ರು ಮಾತಾಡ್ಲಿ, ಕಂಪ್ಲೀಟ್ ಮಾಡಿ.
ರಿಕ್ವೆಸ್ಟ್ ಮಾಡೋಗಿದ್ದೀನಿ ನಾನು.
ನಾವೇ ನಾವೇ ದುಡ್ಡಿಟ್ಟು ನಾವೇ ಲಾಯರ್ ಇಟ್ಟು ನಡೆಸಿ ಅವನಿಗೆ ಸಜೆ ಮಾಡಿಸೇ ಮಾಡಿಸ್ತೀವಿ ಸರ್. ಯಾರ ಕಡೆ ಸಪೋರ್ಟ್ ಇರಲಿ ಇಲ್ಲದೆ ಹೋಗ್ಲಿ, ಇದು ನಡೆದಿದೆ, ನೀವೇ ನೋಡಿದ್ದೀರಾ, ಎಲ್ಲರ ಕಣ್ಮುಂದೆ ನಡೆದಿದೆ ಇದು
ಇದೆ.
ಇದು ಮೂಲ ಕಾರಣ, ಈ ಕೊಲೆಗೆ ಮೂಲ ಕಾರಣ ಏನಿರ್ಬೋದು, ಏನು ಅಂತ ನಿಮ್ಮ
ಈಗ ಅವ್ರ ಅಪ್ಪ
ಸಂಬಂಧ
ಸರ್. ಅಕ್ರಮ ಸಂಬಂಧ ಸರ್, ಅಕ್ರಮ ಸಂಬಂಧ.
ದುಡ್ಡು ದುಡ್ಡು ಬೇಕು, ದುಡ್ಡು ಬೇಕು ಅನ್ನೋದು. ಮತ್ತೆ
ಅವನ ಕೊಲೀಗೊಬ್ಳು ಅದೇ ಆಫೀಸಲ್ಲಿ ಅಕ್ರಮ ಸಂಬಂಧ, ಮೋಹನ ಕುಮಾರಿ ಅಂತ, ಅವಳು ಅಲ್ಲಿ ಕಾನ್ಸ್ಟೇಬಲ್ಲು. 10 ವರ್ಷದಿಂದ ಇದು ಅಕ್ರಮ ಸಂಬಂಧ, ಇದು ಅಕ್ರಮ ಸಂಬಂಧ.
ಮತ್ತೆ ಅವನಿಗೆ ದುಡ್ಡು ಬೇಕಿತ್ತು ನಮ್ಮ ಅಪ್ಪಂದು
ಮನೆ ಕಟ್ಟಬೇಕಾದ್ರೆ ದುಡ್ಡು ಕೇಳ್ದ, ಕೊಟ್ವಿ.
ದುಡ್ಡುದು.
ಒಡವೆ ಕೇಳಿದ್ರು, 500 ಗ್ರಾಮ್ ಒಡವೆ ಕೊಟ್ಟಿದ್ದೀವಿ. 10 ಲಕ್ಷ ದುಡ್ಡು ಕೊಟ್ಟಿದ್ದೀವಿ. ಇನ್ನೇನು ಕೊಡಬೇಕು ಸರ್? ದುಡ್ಡು ಬೇಕಾದಾಗೆಲ್ಲ ಅಪ್ಪನ ಮನೆ ಆಸ್ತಿ ಬರ್ಸ್ಕೊಬಾ, ಅಪ್ಪನ ಮನೆ ಆಸ್ತಿ ಬರ್ಸ್ಕೊಬಾ. ಸರ್, ನಾವು ಪ್ರತಿಭಟನೆ ಮಾಡ್ತಿಲ್ಲ. ನಾವು ಬೆಳಿಗ್ಗೆ ಹೋಗಿ ಅಡಿಷನಲ್ SP ಅವ್ರಿಗೆ ಮಾತಾಡ್ ಬಂದ್ವಿ. SP ಅವ್ರು ಇರಲಿಲ್ಲ, ಯಾವುದೋ ಕಾನ್ಫರೆನ್ಸ್ ಅಂತ ಆಚೆ ಹೋಗಿದ್ದಾರೆ. ಅಡಿಷನಲ್ SP ಹತ್ರ ಮಾತಾಡ್ಕೊ ಬಂದ್ವಿ. ನಾಳೆ ನಿಮಗೆ SP ಅವ್ರ ಹತ್ರ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅಡಿಷನಲ್ SP ಅವ್ರು ಹೇಳಿದ್ದಾರೆ, ಸದ್ಯಕ್ಕೆ ಯಾವುದೇ ಕಾರಣದ ಪ್ರತಿಭಟನೆ ಮಾಡಬೇಡಿ, ಎಲ್ಲ ರೀತಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಕಾಯ್ತೀವಿ ಸರ್, 2 ದಿವಸ ಕಾಯ್ತೀವಿ, ನಾವು ವೆಯ್ಟ್ ಮಾಡ್ತೀವಿ ಸರ್.
ಇಲ್ಲ, ಪೊಲೀಸವರು ಕೂಡ ಪ್ರೊಆಕ್ಟಿವ್ ಆಗಿ ಎಲ್ಲಾನು ಪ್ರೊಸೀಜರ್ ಮಾಡ್ತಿದ್ದಾರೆ.
ಪ್ರೊಆಕ್ಟಿವ್ ಆಗಿ ಮಾಡಿದ್ದಾರೆ ಪಾಪ. ರಾತ್ರಿ 11 ಗಂಟೆ 12 ಗಂಟೆವರೆಗೂ ನಮ್ಮ ಜೊತೆಲೇ ಇದ್ದು ಎಲ್ಲ ಕೆಲಸನೂ ಮಾಡಿಸಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಕೊಟ್ಟರು, ಗೈಡೆನ್ಸ್ ಕೊಟ್ಟಿದ್ದಾರೆ.
ನಮಗೂ ಕೂಡ ಗೈಡೆನ್ಸ್ ಕೊಟ್ಟಿದ್ದಾರೆ. ಅದ್ರಲ್ಲಿ ಏನೋ ಅವ್ನು ಎಸ್ಕೇಪ್ ಆಗೋ ಥರ ಏನೂ ಇಲ್ಲ. ಆದ್ರೆ ಅವ್ರ ಅಪ್ಪ ಅಮ್ಮನೂ ಕೂಡ ಇದ್ರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ
ನನ್ನ ಹೆಸರು ಗುರುಪ್ರಸಾದ್ ಅಂತ, ಅವ್ರ ಮಧು ಅಂತ, ಇವಳು ಅಕ್ಕ, ನಾನು ಇವರ ಹಸ್ಬೆಂಡ್.
ಮಧು ಮಧು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪ ಅಮ್ಮ ಮತ್ತೆ ಅವಳ ನಾದ್ನಿ ಮೇಲೆ ಆಕ್ಷನ್ ತಗೊಳ್ಳೋದು ಅಷ್ಟೇ ಇರೋದು. ಅದನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ, ಎನ್ಕ್ವೈರಿ ಮಾಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ವೇಟ್ ಮಾಡ್ತೀವಿ ಸರ್. ನಿನ್ನೆಯಿಂದನೂ ಕೂಡ ಪೊಲೀಸವರೆಲ್ಲ ತುಂಬಾನೇ ನಮಗೆ ಸಪೋರ್ಟ್ ಮಾಡಿದ್ದಾರೆ
ಪೊಲೀಸವರಿಂದ ನಮಗೆ ತುಂಬಾ ಸಹಾಯ ಆಗಿದೆ.
ಸ್ವಾಮಿ. ಅವಳ
ಸರ್. ವೇಟ್ ಮಾಡ್ತೀವಿ ಸರ್.
ವೆಯ್ಟ್ ಮಾಡ್ತೀವಿ ಸರ್.
ಅವ್ರಿಗೂ ಸ್ವಲ್ಪ ಟೈಮ್ ಕೊಡ್ತೀವಿ, ಮಾಡ್ಲಿ ಅವರು. ನಾವು ಅದ್ರ ಮೇಲೆ ಏನು ಆಕ್ಷನ್ ತಗೊಂಡಿರೋ ಅವ್ರ
ಸರ್, ಈಗ ಕೆಲವೊಂದು
ಕಾರ್ತಿಕ್ ಲೈವ್ ಹಂಗೆ ಹೋಗಿ ಹಿಂದೆ.
ಫ್ಯಾಮಿಲಿ ಮೇಲೆ ಆಕ್ಷನ್, ಯಾಕಂದ್ರೆ ಅವರು ಕೂಡ
ಹೇಳಿ ಸರ್, ಏನ್ ಬೇಕು ಹೇಳಿ, ಏನ್ ಬೇಕು ಹೇಳಿ.
ಸರ್ ಕೊಟ್ಟಿದ್ದೀವಿ ಇದನ್ನೆಲ್ಲ, ಇನ್ನೇನ್ ಕೊಡ್ಲಿ ಹೇಳಿ?
ಹೇಳಿದ್ದೀವಲ್ಲ, ಇನ್ನೇನ್ ಬೇಕು ಹೇಳಿ ಸರ್, ಇನ್ನೇನ್ ಬೇಕು ಹೇಳಿ
ಬಲೆ ಇನ್ನೇನ್ ಕೊಡ್ತೀರಾ? ಆಯ್ತಲ್ಲ, ಅಷ್ಟೇ ಮಾಡಿ
ಸರ್, ಈಗ ಅವ್ರಿಬ್ರ ನಡುವೆ ಆಗಿಂದ
ಸರ್, ಕೊಲೆ ಮಾಡಿದ್ದಾರೆ. SP ಆಫೀಸಲ್ಲೇ, SP office ಒಳಗಡೆನೆ ಹೊಡೆದಿದ್ದಾರೆ. ಆ ಹೊಡೆದಿರೋದು ಕೂಡ ಇನ್ನ ಬೇಕಾದ್ರೆ ನೀವು ಹೋಗಿ ನೋಡ್ಬೋದು. ಆ ರಕ್ತ ಹಂಗೆ ಇದೆ ಇನ್ನ. ಅದು ಎನ್ಕ್ವೈರಿ ನಡೀತಾ ಇದೆ. ಪೊಲೀಸವ್ರ ಮೇಲೆ ನಂಬಿಕೆ ಇದೆ ನಮಗೆ. ಆದಷ್ಟು ಇವತ್ತು ಬೆಳಿಗ್ಗೆನೂ ನಾವು ಅಡಿಷನಲ್ SP ಹತ್ರ ಹೋಗಿ ಮಾತಾಡ್ಕೊ ಬಂದ್ವಿ. ಸಾಹೇಬ್ರು ನಿಮ್ಗೆ ಆದಷ್ಟು ಎಲ್ಲಾನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎನ್ಕ್ವೈರಿ ಆಗ್ಲಿ ಸರ್. ಈಗ ಸದ್ಯಕ್ಕೆ ನಾವು ಯಾವುದೇ ತರನಾದ ಯಾವುದೇ ನಾವು ಗಲಾಟೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಯಾವುದೂ ಇಲ್ಲ. ನಾವೆರಡು ದಿನ ಕಾಯ್ತೀವಿ. ಪೊಲೀಸವ್ರ ಮೇಲೆ ನಂಬಿಕೆ ಇದೆ, 2 ದಿನ ಕಾಯ್ತೀವಿ. ಅವ್ರು ಅದೇನು ಆ್ಯಕ್ಷನ್ ತಗೋತಾರೆ ಅದ್ರ ಮೇಲೆ ನಮ್ಮ ಮುಂದಿನ ನಿರ್ಧಾರ ಸರ್. ಆದ್ರೆ ಯಾವುದೇ ಕಾರಣಕ್ಕೂ ಈ ಕೇಸ್ನ ನಾವು ಇಲ್ಲಿಗೆ ಬಿಡೋದೇ ಇಲ್ಲ.
ಬಿಡಲ್ಲ. ಅವ್ರ ಅಪ್ಪ ಅಮ್ಮನ್ನೆಲ್ಲ ಕರೆಸ್ಲೇಬೇಕು.
ಅವ್ರ ಅಪ್ಪ ಅಮ್ಮ ಅಲ್ಲ, ಅವ್ರ ಇಡೀ
ಯಾಕಂದ್ರೆ ಅವ್ರ
ಅಪ್ಪ ಅಮ್ಮ
ವಂಶನೇ ಬರಲಿ,
ಅಪ್ಪ ಅಮ್ಮ ತಂಗಿ
ತಂಗಿ ತಂಗಿ
ಅದೆಷ್ಟೇ ದುಡ್ಡು ಖರ್ಚಾಗ್ಲಿ ನಾವೇ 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 ಲಾಯರ್ ಇಟ್ಟು ಈ ಕೇಸ್ ನಡೆಸ್ತೀವಿ ಸರ್.
ತುಂಬಾ ಪ್ರೊವೋಕ್ ಮಾಡೋರು. ಎಷ್ಟು ಸಲ ಹೇಳಿ, ನಾನು ಹೋದ್ ಸಲ ಬಂದು 3 ತಿಂಗಳಿಂದನೂ ಕೂಡ ಬಂದು
ಆಗ್ಲಿ,
ಮೇಡಮ್, ನೀವು ಒಂದ್ ನಿಮಿಷ ಇರಿ ಮೇಡಮ್, ಒಂದ್ ನಿಮಿಷ ಅವ್ರು ಮಾತಾಡ್ಲಿ, ಕಂಪ್ಲೀಟ್ ಮಾಡಿ.
ರಿಕ್ವೆಸ್ಟ್ ಮಾಡೋಗಿದ್ದೀನಿ ನಾನು.
ನಾವೇ ನಾವೇ ದುಡ್ಡಿಟ್ಟು ನಾವೇ ಲಾಯರ್ ಇಟ್ಟು ನಡೆಸಿ ಅವನಿಗೆ ಸಜೆ ಮಾಡಿಸೇ ಮಾಡಿಸ್ತೀವಿ ಸರ್. ಯಾರ ಕಡೆ ಸಪೋರ್ಟ್ ಇರಲಿ ಇಲ್ಲದೆ ಹೋಗ್ಲಿ, ಇದು ನಡೆದಿದೆ, ನೀವೇ ನೋಡಿದ್ದೀರಾ, ಎಲ್ಲರ ಕಣ್ಮುಂದೆ ನಡೆದಿದೆ ಇದು
ಇದೆ. ಈಗ ಅವ್ರ ಅಪ್ಪ
ಇದು ಮೂಲ ಕಾರಣ, ಈ ಕೊಲೆಗೆ ಮೂಲ ಕಾರಣ ಏನಿರ್ಬೋದು, ಏನು ಅಂತ ನಿಮ್ಮ ಸಸ್ಪೆಕ್ಟ್?
ಸಂಬಂಧ
ಸರ್. ಅಕ್ರಮ ಸಂಬಂಧ ಸರ್, ಅಕ್ರಮ ಸಂಬಂಧ.
ದುಡ್ಡು ದುಡ್ಡು ಬೇಕು, ದುಡ್ಡು ಬೇಕು ಅನ್ನೋದು. ಮತ್ತೆ
ಹೇಳಿ.
ಅವನ ಕೊಲೀಗೊಬ್ಳು ಅದೇ ಆಫೀಸಲ್ಲಿ ಅಕ್ರಮ ಸಂಬಂಧ, ಮೋಹನ ಕುಮಾರಿ ಅಂತ, ಅವಳು ಅಲ್ಲಿ ಕಾನ್ಸ್ಟೇಬಲ್ಲು. 10 ವರ್ಷದಿಂದ ಇದು ಅಕ್ರಮ ಸಂಬಂಧ, ಇದು ಅಕ್ರಮ ಸಂಬಂಧ.
ಮತ್ತೆ ಅವನಿಗೆ ದುಡ್ಡು ಬೇಕಿತ್ತು ನಮ್ಮ ಅಪ್ಪಂದು
ಮನೆ ಕಟ್ಟಬೇಕಾದ್ರೆ ದುಡ್ಡು ಕೇಳ್ದ, ಕೊಟ್ವಿ.
ದುಡ್ಡುದು.
ಒಡವೆ ಕೇಳಿದ್ರು, 500 ಗ್ರಾಮ್ ಒಡವೆ ಕೊಟ್ಟಿದ್ದೀವಿ. 10 ಲಕ್ಷ ದುಡ್ಡು ಕೊಟ್ಟಿದ್ದೀವಿ. ಇನ್ನೇನು ಕೊಡಬೇಕು ಸರ್? ದುಡ್ಡು ಬೇಕಾದಾಗೆಲ್ಲ ಅಪ್ಪನ ಮನೆ ಆಸ್ತಿ ಬರ್ಸ್ಕೊಬಾ, ಅಪ್ಪನ ಮನೆ ಆಸ್ತಿ ಬರ್ಸ್ಕೊಬಾ. ಸರ್, ನಾವು ಪ್ರತಿಭಟನೆ ಮಾಡ್ತಿಲ್ಲ. ನಾವು ಬೆಳಿಗ್ಗೆ ಹೋಗಿ ಅಡಿಷನಲ್ SP ಅವ್ರಿಗೆ ಮಾತಾಡ್ ಬಂದ್ವಿ. SP ಅವ್ರು ಇರಲಿಲ್ಲ, ಯಾವುದೋ ಕಾನ್ಫರೆನ್ಸ್ ಅಂತ ಆಚೆ ಹೋಗಿದ್ದಾರೆ. ಅಡಿಷನಲ್ SP ಹತ್ರ ಮಾತಾಡ್ಕೊ ಬಂದ್ವಿ. ನಾಳೆ ನಿಮಗೆ SP ಅವ್ರ ಹತ್ರ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅಡಿಷನಲ್ SP ಅವ್ರು ಹೇಳಿದ್ದಾರೆ, ಸದ್ಯಕ್ಕೆ ಯಾವುದೇ ಕಾರಣದ ಪ್ರತಿಭಟನೆ ಮಾಡಬೇಡಿ, ಎಲ್ಲ ರೀತಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಕಾಯ್ತೀವಿ ಸರ್, 2 ದಿವಸ ಕಾಯ್ತೀವಿ, ನಾವು ವೆಯ್ಟ್ ಮಾಡ್ತೀವಿ ಸರ್.
ಇಲ್ಲ, ಪೊಲೀಸವರು ಕೂಡ ಪ್ರೊಆಕ್ಟಿವ್ ಆಗಿ ಎಲ್ಲಾನು ಪ್ರೊಸೀಜರ್ ಮಾಡ್ತಿದ್ದಾರೆ.
ಪ್ರೊಆಕ್ಟಿವ್ ಆಗಿ ಮಾಡಿದ್ದಾರೆ. ಪಾಪ ರಾತ್ರಿ 11 ಗಂಟೆ 12 ಗಂಟೆವರೆಗೂ ನಮ್ಮ ಜೊತೆಲೇ ಇದ್ದು ಎಲ್ಲ ಕೆಲಸನೂ ಮಾಡಿಸಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಕೊಟ್ಟರು, ಗೈಡೆನ್ಸ್ ಕೊಟ್ಟಿದ್ದಾರೆ.
ನಮಗೂ ಕೂಡ ಗೈಡೆನ್ಸ್ ಕೊಟ್ಟಿದ್ದಾರೆ. ಅದ್ರಲ್ಲಿ ಏನೋ ಅವ್ನು ಎಸ್ಕೇಪ್ ಆಗೋ ಥರ ಏನೂ ಇಲ್ಲ. ಆದ್ರೆ ಅವ್ರ ಅಪ್ಪ ಅಮ್ಮನೂ ಕೂಡ ಇದ್ರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ
ನನ್ನ ಹೆಸರು ಗುರುಪ್ರಸಾದ್ ಅಂತ, ಅವ್ರ ಮಧು ಅಂತ, ಇವಳು ಅಕ್ಕ, ನಾನು ಇವರ ಹಸ್ಬೆಂಡ್.
ಮಧು ಮಧು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪ ಅಮ್ಮ ಮತ್ತೆ ಅವಳ ನಾದ್ನಿ ಮೇಲೆ ಆಕ್ಷನ್ ತಗೊಳ್ಳೋದು ಅಷ್ಟೇ ಇರೋದು. ಅದನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎನ್ಕ್ವೈರಿ ಮಾಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ವೇಟ್ ಮಾಡ್ತೀವಿ ಸರ್. ನಿನ್ನೆಯಿಂದನೂ ಕೂಡ ಪೊಲೀಸ್ ಅವರೆಲ್ಲ ತುಂಬಾನೇ ನಮಗೆ ಸಪೋರ್ಟ್ ಮಾಡಿದ್ದಾರೆ
ಪೊಲೀಸವರಿಂದ ನಮಗೆ ತುಂಬಾ ಸಹಾಯ ಆಗಿದೆ.
ಸ್ವಾಮಿ. ಅವಿಲ್ಲ
ಸರ್. ವೇಟ್ ಮಾಡ್ತೀವಿ ಸರ್.
ವೆಯ್ಟ್ ಮಾಡ್ತೀವಿ ಸರ್.
ಅವಿಲ್ಲ.
ಅವ್ರಿಗೂ ಸ್ವಲ್ಪ ಟೈಮ್ ಕೊಡ್ತೀವಿ, ಮಾಡ್ಲಿ ಅವರು. ನಾವು ಅದ್ರ ಮೇಲೆ ಏನು ಆಕ್ಷನ್ ತಗೊಂಡಿರೋ ಅವ್ರ
ಸರ್, ಈಗ ಕೆಲವೊಂದು
ಕಾರ್ತಿಕ್ ಲೈವ್ ಹಂಗೆ ಹೋಗಿ ಹಂಗೆ.
ಫ್ಯಾಮಿಲಿ ಮೇಲೆ ಆಯ್ತು ಸರ್. ಯಾಕಂದ್ರೆ ಅವರು ಕೂಡ.